ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಯಜಮಾನ್ರು ಬರ್ತಡೇ. ಗಣೇಶನ ಗುಡಿಗೆ ಹೋಗ್ಬಿಟ್ಟು ಬರ್ತಾರಂತೆ. ಅಲ್ಲೇನು ವಿಡಿಯೋ ಮಾಡ್ಕೊತಾರೋ ಇಲ್ಲ ಗೊತ್ತಿಲ್ಲ. ಯಜಮಾನ್ರೇ, wish you happy birthday. Cake ಇಲ್ಲ, ಟ್ರೀಟ್ ಇಲ್ಲ, ಏನಿಲ್ಲ, ಏನು ಕತೆ?
ಅಮ್ಮ, ನಂಗೆ ಕೇಕ. ಅಮ್ಮ, ನಂಗೆ ಕೇಕ. ಕೇಕ.
ಮಾಡಿ ಇವಾಗ ತೋರ್ಸಪ್ಪ ಹಂಗ.
ಪಾಲನ್
ಹ್ಯಾಪಿ ಬರ್ಡೇ ಅನ್ನು.
Happy birthday ನೀನನ್ನು.
Happy birthday to you.
ಅಮ್ಮನ್ ತೆಗಿ, ನಂದಲ್ಲ.
To you. ಇವಾಗ ತೆಗಿ ಇಬ್ಬರು. Wish you many more happy returns of the day. ನಾನು ಕಾಣಿಸ್ತಾ ಇದ್ದೀನಾ? ಕಾಣಿಸ್ತಾ ಇದ್ದೀನಾ ಇಲ್ಲ?
ಕಷ್ಟ ಇದೀಯಾ?
ಹೆಂಗ್ ಮಾಡ್ತಾ ಇದೀನಿ? ಶೇಕ್ ಹ್ಯಾಂಡ್ ಕೊಡ್ತಾ ಇದ್ದೀನಾ? ಹ್ಞೂ, ಅಪ್ಪಗೆ ಹೇಳು ಹ್ಯಾಪಿ ಬರ್ಡೇ ಟು you ಅಂತ. ಎಲ್ಲಿ ನೋಡೋಣ, ಬರ್ತಾ ಇಲ್ಲ. ಹಾಯ್ ಫ್ರೆಂಡ್ಸ್, ನಮಸ್ತೆ. ಇದು 3 ದಿವಸದ ವ್ಲಾಗ್ ಆಗಿರುತ್ತೆ ಕಣ್ರಿ. ಬುಧವಾರ, ಗುರುವಾರ, ಶುಕ್ರವಾರ ಚಿಕ್ಕ ಚಿಕ್ಕ ವೀಡಿಯೋಗಳೆಲ್ಲ ಆ್ಯಡ್ ಮಾಡ್ಕೊ ಬಂದಿದ್ದೀನಿ. ಬುಧವಾರ ಅಂತೂ ನಮ್ಮ ಯಜಮಾನ್ರ ಬರ್ತಡೇ ಇತ್ತು. ಅವ್ರು ಬೆಳಗ್ಗೆ ಸ್ನಾನ ಮಾಡಿಕೊಂಡು ಸಂಜೆ ಗಣಪನ ಗುಡಿಗೆ ಹೋಗ್ಬಿಟ್ಟು ಬಂದರು. ಬರ್ತಾ ಬರ್ತಾ ಇನ್ನೇನು ನಾವೇನು ಕೇಕ್ ಕಟ್ಟಿಂಗು, ಹೊಸ ಬಟ್ಟೆ, ಆ ಥರ ಸೆಂಟಿಮೆಂಟ್ಸ್ ಏನಿಲ್ಲ. ಏನೋ ಆವತ್ತಿಂದ ಅವ್ರಿಗೆ ಅಭ್ಯಾಸ ಇಲ್ಲ, ನನಗೂ ಇಲ್ಲ ಕಣ್ರಿ. ಹೇಳ್ಬೇಕಂದ್ರೆ ಮಗಳಿಗೆ ಮಾತ್ರ ಆಚರಣೆ ಮಾಡ್ತೀವಿ ಅಷ್ಟೇ. ಇನ್ನು ಅವ್ರು ಬರ್ತಾ ಬರ್ತಾ ಚಾಟ್ಸು ಮತ್ತು ಮಗಳಿಗೆ ಒಂದು ಚಿಕ್ಕದೊಂದು ಕೇಕು, ಒಂದು ಈ ಹೆಸ್ರು ಬೇಳೆದು, ಖಾರದ ಹೆಸ್ರು ಬೇಳೆ, ಪಾನಿಪುರಿ ಅದೆಲ್ಲ ತಗೊಬಂದಿದ್ರು. ಇನ್ನು ನಾವೇನು ಕೇಕ್ ಏನು ಕಟ್ ಮಾಡಲ್ಲ. ದೇವಸ್ಥಾನಕ್ಕಂತೂ ಕಂಪಲ್ಸರಿ ಹೋಗ್ತೀವಿ ಕಣ್ರಿ. ಆ್ಯನಿವರ್ಸರಿಗೂ ಅಷ್ಟೇ ಕೇಕೆಲ್ಲ ಏನು ಕಟ್ ಮಾಡಲ್ಲ. ಸ್ನಾನ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಮನೇಲಿ ದೀಪ ಹಚ್ತೀವಿ. ಅವತ್ತಿಂದ ನನಗೆ ರೂಢಿ ಅದೇ. ಮನೇಲಿ ಅಲ್ಲೂ ಅಷ್ಟೇ, ತವ್ರ ಮನೇಲಿ ಏನು ಬರ್ತಡೇ ಅನ್ನೋ ಸೆಲೆಬ್ರೇಷನ್ ಏನಿಲ್ಲ. ನಾವು ಚಿಕ್ಕವಾಗಿದ್ದಾವ ತುಂಬ ಕಷ್ಟಗಳು ಬಿಟ್ಟಿದ್ದೀವಿ ಕಣ್ರಿ. ಅದಕ್ಕೆ ಈ ಥರ ಸೆಲೆಬ್ರೇಷನ್ಸ್ ಏನೂ ಇರಲ್ಲ. ಆವಾಗಿನ ದಿನಗಳು ಸ್ವಲ್ಪ ಊಟಕ್ಕೆ ನಡೆಯೋದೇ ಸ್ವಲ್ಪ ಕಷ್ಟ ಇರುತ್ತೆ ಆವಾಗ ದಿನಗಳು. ಇವಾಗಾದರೆ ಸ್ವಲ್ಪ ಮಿಡ್ಲ್ ಸ್ವಲ್ಪ ದುಡಿತೀವಿ ಹಂಗು ಹಿಂಗು ಅನ್ನೋ ರೀತಿಯಲ್ಲಿ ಇವಾಗ ಸ್ವಲ್ಪ ಇದಷ್ಟೇ. ಬರ್ತಡೇ ಅಂತೂ ಕೇಕ್ ಕಟ್ಟಿಂಗು ಅದೆಲ್ಲ ಇಲ್ಲ, ಮಗಳಿಗೆ ಮಾತ್ರ ಅಷ್ಟೇ. ಇನ್ನು ಚಾಟ್ಸ್ ಎಲ್ಲ ತಂದಿದ್ರು, ಮಸಾಲ ಪುರಿ, ಲಿಪ್ಪಟ್ ಮಸಾಲ, ಅದೇನೋ ದಹಿ ಪುರಿನೋ ಅದೇನೋ ಅದ್ರ ಹೆಸ್ರು ನನಗೂ ಗೊತ್ತಿಲ್ಲ ಸರಿಯಾಗಿ.
ನಿಂಗೆ ಯಾವ್ದು ಬೇಕಮ್ಮ? ನಿಂಗೆ ಯಾವ್ದು ಬೇಕು? ತಿನ್ನು.
ಎಲ್ಲ ತಂದಿದ್ದರು. ಬಾಯಿ ಚಪ್ಪಿಸ್ಕೊಂಡಂತೂ ಚೆನ್ನಾಗಿ ತಿಂದ್ವಿ <laughs> ನಮ್ಮ ಯಜಮಾನ್ರು ಬರ್ತಡೇ ಅಂತ ಹೇಳ್ಕೊಂಡು. ನನ್ನ ಮಗಳು ಹ್ಯಾಪಿ ಟು you ಅಪ್ಪ, ಕೇಕ್ ತಗೋಬಾ, ಕೇಕ್ ತಗೋಬಾ. ಅವಳು ಒಂದೇ ಇದರಲ್ಲೇ ಇದ್ಲು, ಅಪ್ಪ ಕೇಕು, ಅಪ್ಪ ಕೇಕು, ಅಪ್ಪಗೆ ವಿಶ್ ಮಾಡಿದ್ದೇ ಮಾಡಿದ್ದು.
ಹಾಗೇನಾ? ಅಪ್ಪಗೆ ಹೇಳ್ಬಿಡಿ ಇನ್ನೊಂದ್ಸರಿ ಹ್ಯಾಪಿ ಟು you ಅಂತ.
ನಾನು ವಿಶ್ ಮಾಡಿದೆ. ನನ್ನ ಮಗಳು ಕ್ಯಾಮ್ರಾಮ್ಯಾನ್ ಆಗೋಗ್ಬಿಟ್ಟಿದ್ದಾಳೆ ಕಣ್ರಿ ಇತ್ತೀಚೆಗೆ. ವಿಡಿಯೋ ಎಲ್ಲ ಮಾಡ್ತಾಳೆ, ಮಾತಾಡ್ತಾಳೆ. ಫೋನ್ ತಗೊಂಡ ತಕ್ಷಣ ಹಾಯ್ ಫ್ರೆಂಡ್ಸ್, ಕಾಫಿ ಆಯ್ತಾ ಹಿಂಗೆಲ್ಲ ಕೇಳ್ತಾಳೆ.
ಕೇಕ್ ಏನಿಲ್ಲಮ್ಮ, ಏನು ಯಾವತ್ತು ಕೇಕ್ ಏನಿಲ್ಲ. ನಾವು ತಗೊಂಡು ಕೇಕ್ ಮಾಡೋದು ಏನಿಲ್ಲ ಕಣ್ರಿ.
ಇನ್ನು ಚಾಟ್ಸ್ ಎಲ್ಲ ತಂದಿದ್ರಲ್ಲ ಈವ್ನಿಂಗ್ ಟೈಮಲ್ಲಿ, ಅವ್ರು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತಾ ಹಂಗೆ ತಗೊಬಂದಿದ್ರು.
ಹೋಗೋವಾಗ ಹೇಳಿದ್ದೆ, ದೇವಸ್ಥಾನಕ್ಕೆ ಹೋಗೋವಾಗ ಚಿಕ್ಕದೊಂದು ವೀಡಿಯೋ ತಗೋಬಾ, ಗಣಪನ ಗುಡಿಗೆ ಹೋಗಿದ್ದಂತೆ, ಅವರು ತಗೊಬಂದಿಲ್ಲಂತೆ. ಭಕ್ತಿಪೂರ್ವಕವಾಗಿ ನಾನು ನಮಸ್ಕಾರ ಮಾಡ್ಕೊಬಂದೆ, ವಿಡಿಯೋ ಎಲ್ಲ ಏನು ತಗೊಬಂದಿಲ್ಲ ಅಂತ ಹೇಳಿದ್ರು. ಹ್ಞೂ ಸರಿ ಬಿಡು ಅಂತ ಹೇಳ್ಬಿಟ್ಟು ನಾನು ಬಾಯಿ ಚಪ್ಪಿಸ್ಕೊಂಡು ತಿಂತಾಯಿದ್ದೀನಿ. ನನ್ನ ಮಗಳು ತಿಂತಾಯಿದ್ಲು, ನಮ್ಮ ಯಜಮಾನ್ರು ಹಂಗೆ ತಿಂತಾಯಿದ್ರು. ಮತ್ತು ಮೆತ್ತಗೆ ಹೋಗ್ಬಿಡುತ್ತೆ ಹಂಗೆ ಅಂತ ಹೇಳ್ತಾ ಸುಮ್ಮನೆ ಆದ್ವಿ. ನನ್ನ ಮಗಳಿಗೂ ಹುಷಾರಿಲ್ಲ, ಈ ನಿಜ ಪ್ರಾಮಿಸ್ ಮೂವರೆಗೂ ಹುಷಾರಿಲ್ಲ ಕಣ್ರಿ. ಹಾಸ್ಪಿಟ್ಲಿಗೆ ಸುತ್ತಾನೇ ಇದ್ದೀವಿ, ಏನು ವಾಸಿಗಳಂತೂ ಏನು ವಾಸಿನೇ ಆಗ್ತಾಯಿಲ್ಲ, ಏನಿಲ್ಲ. ಅವತ್ತೊಂದಿನ ಎಣ್ಣೆ ಪದಾರ್ಥ ತಿಂದಿದ್ದು ಮತ್ತೇನು ತಿನ್ನೋಕೆ ಹೋಗ್ತಾಯಿಲ್ಲ. ಯಾಕಂದರೆ ಕೆಮ್ಮು ಅವಳಿಗೆ ಮಾರನೇ ದಿವಸದಿಂದ ಇನ್ನೂ ಜಾಸ್ತಿ ಆಗೋಗ್ಬಿಡ್ತು ಕೆಮ್ಮು. ನೈಟೆಲ್ಲ ಕೆಮ್ಮಿರೋದೇ ಕಣ್ರಿ ಅವಳು. ಇನ್ನೇನು ಮಾಡಿದ್ವಿ, ನೈಟೆಲ್ಲ ಕೆಮ್ಮಿದ್ದು ಬುಧವಾರದ ನೈಟು, ಗುರುವಾರ ಸಂಜೆ ಹಂಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬಿಟ್ಟು ಅವಳಿಗೆ ತೋರಿಸ್ಕೊಂಡು ಅಲ್ಲೇ ದೇವಸ್ಥಾನ ಹಾಸ್ಪಿಟ್ಲ್ ಪಕ್ಕದಲ್ಲೇ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇರೋದು, ಸ್ವಲ್ಪ ದೂರ ಅಷ್ಟೇ. ಇನ್ನು ಹಂಗೆ ಅಲ್ಲಿಗೂ ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡಿಕೊಂಡು ಗುರುವಾರ ಹೋಗಿ 1-2 ವಾರ ಆಗಿತ್ತು ಹೋಗಿ.
ಅಲ್ಲೇ ರಾಘವೇಂದ್ರ ಸ್ವಾಮಿ ದರ್ಶನ ಮಾಡಿಕೊಂಡು ನನ್ನ ಮಗಳು ಬೊಲ್ಲೆ ತೀಟೆ ಆಗೋಗ್ಬಿಟ್ಟಿದ್ದಾಳೆ.
ಇತ್ತೀಚೆಗೆ ಸುಮ್ಮ ಸುಮ್ಮನೆ ತೀಟೆ ಬರ್ತಾನೆ ಇರ್ತಾಳೆ ಅವಳದು, ಎಲ್ಲೋದ್ರೂ ಸ್ವಲ್ಪ ಕಾಟ ಜಾಸ್ತಿ ಆಗೋಗೈತೆ. ಇನ್ನು ಶುಕ್ರವಾರದ್ದು ಕಂಡ್ರೆ ಬೆಳಗ್ಗೆ ಬೇಗನೆ ಎದ್ದು ಹುಷಾರಿಲ್ಲ, ಮಾತ್ರೆಗಳು ನುಂಗಿರ್ತೀವಲ್ಲ, ನಿದ್ದೆ ಎಳ್ಕೊಬರುತ್ತೆ. 7 ಗಂಟೆ ಆದ್ರೂ ನಿದ್ದೆ ಎಚ್ಚರನೇ ಆಗಲ್ಲ ಕಣ್ರಿ, ಹಂಗೋಗ್ಬಿಟ್ಟಿದೆ ನಮಗೆಲ್ಲರಿಗೂ ಇತ್ತೀಚೆಗೆ. ಮನೆಯಲ್ಲಂತೂ ಏನು ಪೂಜೆ ಇಲ್ಲ, ಏನೂ ಇಲ್ಲ ಕಣ್ರಿ. ಶುಕ್ರವಾರ ಏನು ಅಸ್ಲಿಗೆ ಎದ್ದೇಳೋಕ್ಕೆ ಆಗ್ತಾಯಿಲ್ಲ ನಮಗೆ, ಹಂಗೆ ಆಗೋಗ್ಬಿಟ್ಟಿದೆ. ಬೆಳಗ್ಗೆ ರಾತ್ರಿಯೇ ಹಾಲು ತಂದಿದ್ರು, ಫ್ರಿಜ್ಜಲ್ಲಿ ಇಕ್ಕಿದ್ದೆ, ಹಾಲು ಕಾಯ್ಸೋಕೆ ಇಕ್ಬಿಟ್ಟು ಇನ್ನು ಚಟ್ನಿಗೆ ಕಡಲೆ ಬೀಜ ಸ್ವಲ್ಪ ಕೊಬ್ಬರಿ ಸ್ವಲ್ಪ ಹಾಕ್ಬಿಟ್ಟು ಚಟ್ನಿ ಮಾಡಿಕೊಂಡು, ಇದು ಸಬ್ಬಕ್ಕಿ ಸೊಪ್ಪು ತಂದು 4-5 ದಿವಸ ಆಗಿತ್ತು, ಅದು ಅಲ್ಲೇ ಇತ್ತು ಫ್ರಿಜ್ಜಲ್ಲೇ. ಇನ್ನು ಅದು ಹಂಗೆ ಕೊಳ್ತೋಗ್ಬಿಡುತ್ತೆ ಅಂತೇಳ್ಬಿಟ್ಟು ಸಬ್ಬಕ್ಕಿ ಸೊಪ್ಪು ಮತ್ತು ಈರುಳ್ಳಿ, ಕ್ಯಾರೆಟು ಎಲ್ಲ ಹಾಕ್ಬಿಟ್ಟು, ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು ಎಲ್ಲ ಹಾಕ್ಬಿಟ್ಟು ರೊಟ್ಟಿ ಮಾಡೋಣ. ರೊಟ್ಟಿಗೆ ಸ್ವಲ್ಪ ಚಪಾತಿ, ನೆನ್ನೆರಡು ಸ್ವಲ್ಪ ಸಾಂಬಾರಿತ್ತು, ಆಲೂಗಡ್ಡೆ ಗೊಜ್ಜು ಅದು ಎಲ್ಲ ಮಾಡಿಕೊಂಡೆ. ಇನ್ನು ಹಾಲು ಕಲಿಸ್ತಾ ಇದ್ದೀನಿ, ಅರಿಶಿನ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಡ್ತೀನಿ ಹಾಲು. ಕಫ ಏನಾದರೂ ಇದ್ದರೆ ಗಂಟ್ಲಲ್ಲಿ ಇದಾಗುತ್ತೆ ಅಂತೇಳ್ಬಿಟ್ಟು ಅರಿಶಿನ ಪುಡಿ ಹಾಕ್ಬಿಟ್ಟು ಹಾಲು ಕಾಯಿಸ್ಕೊಂಡೆ ನಾನು ನನ್ನ ಮಗಳು. ನಮ್ಮ ಯಜಮಾನ್ರು ಯಾಕೋ ಇತ್ತೀಚೆಗೆ ನನಗೆ ಹಾಲು ಬೇಡ ಏನು ಬೇಡ ಅಂತ ಹೇಳ್ತಾರೆ. ಇನ್ನು ಹಿಟ್ಟೆಲ್ಲ ಕಲಸಿಕ್ಕೊಬಿಟ್ಟು ಏನು ನೆನೆಯೋಕ್ಕೇನು ಬಿಟ್ಟಿಲ್ಲ, ಒಂದು 10 ನಿಮಿಷ ಬಿಟ್ಟೆ ಕಣ್ರಿ. ನಾನು ಕೈಯಲ್ಲಿ ತಟ್ಕೊಳ್ಳೋ ಅಭ್ಯಾಸ, ಹೆಂಚು ಮೇಲೇ ತಟ್ಬಿಡ್ತೀನಿ, ತೆಳ್ಳಕ್ಕೇ ತಟ್ಕೊಳ್ತೀನಿ. ವೀಡಿಯೋ ಮಾಡ್ಕೊಳಕ್ಕಂತೂ ಆಗಿಲ್ಲ, ಯಾವ ಥರ ಇದೊಂದು ತಟ್ಟಿದ್ದು ಮಾತ್ರ ತೋರಿಸ್ದೆ. ವೀಡಿಯೋ ಮಾಡ್ಕೊಂಡಿದ್ರೆ ಟೈಮ್ಗಳಾಗೋಗ್ಬಿಡುತ್ತಲ್ವ ಕಣ್ರಿ, ಇನ್ನೇನು ಮಾಡೋದು. ಬಂದಷ್ಟು ವೀಡಿಯೋ ಮಾಡಿಕೊಂಡೆ. ಅದು ಮೇಲೆ ವೀಡಿಯೋ ಮಾಡೋದೆಲ್ಲ ಕಿತ್ತೋಗ್ಬಿಟ್ಟಿದೆ, ಅದು ಸ್ಟ್ಯಾಂಡೆಲ್ಲ ಮುದ್ದಿ ಬಿದ್ದಿ ಹೋಗುತ್ತೆ, ಫೋನೂ ಅಷ್ಟೇ. ಹಂಗೂ ಹಿಂಗೂ ಚಿಕ್ಕ ಚಿಕ್ಕದಾಗಿ ಒಂದು ಬಿಟ್ಟುಗಳು ತೊಗೊಂಡಿದ್ದೆ ಕಣ್ರಿ. ಇನ್ನು ಈ ಕಡೆ ಗೊಜ್ಜು ಒಂದು ಸ್ವಲ್ಪ ಇತ್ತು, ಚಟ್ನಿ ಮಾಡ್ಕೊಂಡಿದ್ದೆ, ಅದು ಕುದಿಯೋಕೆ ಇಕ್ಕಿದ್ದೀನಿ. ಅದು ಕುದಿ ಬಂದಮೇಲೆ ತೆಗೆದುಬಿಟ್ಟು ಆ ಕಡೆ ರೊಟ್ಟಿಗೆ ಇಕ್ಬಿಟ್ಟು ರೊಟ್ಟಿ ತಟ್ಟಿ ಇಕ್ಕಿದ್ದೀನಿ. ಹಬೆಗೆ ಸ್ವಲ್ಪ ಬೇಯಿಸ್ಕೊಂಡು ಮತ್ತೆ ಎಣ್ಣೆ ಆ ಕಡೆ ಈ ಕಡೆ ಹಾಕ್ಬಿಟ್ಟು ಚೆನ್ನಾಗಿ ಸುಟ್ಕೊತಾ ಇದ್ದೀನಿ ಕಣ್ರಿ. ಇವು ಏನಿದ್ರು ಚೆನ್ನಾಗಿ ಸುಟ್ಕೋಬೇಕು, ಇಲ್ಲಾಂದರೆ ಹೊಟ್ಟೆ ನೋವುತ್ತೆ. ರೊಟ್ಟಿಗಳಂತೂ ಸೂಪರಾಗಿ ಬೊಂಬಾಟಾಗಂತೂ ಬಂದಿತ್ತು. ಚಟ್ನಿಗೂ ಕಾಂಬಿನೇಷನ್ ಚೆನ್ನಾಗಿತ್ತು, ಗೊಜ್ಜಿಗೂ ಕಾಂಬಿನೇಷನ್ ಚೆನ್ನಾಗಿತ್ತು. ನನ್ನ ಮಗಳು ಇತ್ತೀಚೆಗೆ ಕ್ಯಾಮ್ರಾಮ್ಯಾನ್ ಆಗೋಗ್ಬಿಟ್ಟಿದ್ರಲ್ಲ, ಅವಳೇ ಕಂಡು ಇದೆಲ್ಲ ವೀಡಿಯೋ ತೆಗೆದಿದ್ದು. ಒಳ್ಳೆ ಹುಡುಗಿ, ಹೇಳ್ತಾ ಇದ್ರು ತೆಗೀತಾ ಇದ್ಲು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಕಂಡು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for the watching friend, bye.